ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ನಿಮಗೆಲ್ಲ ಗೊತ್ತೇ ಇದೆ ನನ್ನ ಲಾಗ್ ಅಂದರೆ ನನ್ನ ಮಾರ್ನಿಂಗ್ ರೂಟೀನ್ ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಾನು ಸ್ವಲ್ಪ ಫ್ರೆಶ್ ಆಗಿ, ಅಂದರೆ ಫುಲ್ಲಿ ಫ್ರೆಶ್ ಅಲ್ಲ, ಸ್ವಲ್ಪ ಲೈಟಾಗಿ ಫ್ರೆಶ್ ಆಗಿ ಫಸ್ಟ್ ಮಾಡೋದೇ ಚಿಟ್ಟಿಗೋಸ್ಕರ ತಿಂಡಿ. ಹಾಗೆ ಇವತ್ತು ಕೂಡ ಅಷ್ಟೇ, ಚಳಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಫಸ್ಟು ಹೊರಗಡೆ ಹೋಗೋದನ್ನು ಸ್ವಲ್ಪ ಮಿಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ತಿಂಡಿಗೆ ಅಂತೇಳಿ ಪುದೀನ ರೈಸ್ ಥರ ಮಾಡ್ಕೊತಾ ಇದ್ದೀನಿ. ಸೊ ಆದರೆ ಪುದೀನ ಪುದೀನ ರೈಸ್ ಹೇಗೆ ಮಾಡ್ತಿದ್ದೆ ಅಂದರೆ ಸ್ವಲ್ಪ ಮಸಾಲೆ ಹಾಕಿ ಮಾಡ್ಕೊತೀವಿ. ಸೊ ಆದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಚಿಟ್ಟಿಗೆ ಮಸಾಲೆ ಹಾಕದೆ ಪುದೀನ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ವಲ್ಪ ಪುದೀನ ಸೊಪ್ಪನ್ನು ಜಾಸ್ತಿ ಹಾಕಿ, ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿ ಒಂದು ಸ್ವಲ್ಪ ಲೈಕ್ ಚಿತ್ರಾನ್ನ ಥರನೇ ಮಾಡಿ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅವನಿಗೆ ಈ ಥರ ಇದ್ದರೆ ಇಷ್ಟ ಆಗುತ್ತೆ. ಮೇನ್ಲಿ ಏನು ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಾನು ಅವನಿಗೆ ಕೇಳೋದೇನಂತಂದರೆ ಏನು ಮಾಡ್ಕೊಡ್ಲಿ ಇವತ್ತು, ಏನು ತಿಂತೀಯಾ ಅಂತೇಳಿ ಒಂದೆರಡು ಮೂರು ಆಪ್ಷನ್ ಕೊಟ್ಟಿರ್ತೀನಿ. ಆ ಆಪ್ಷನಲ್ಲಿ ಏನು ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇವತ್ತು ಏನಂದರೆ ನಿನ್ನೆ ಸ್ವಲ್ಪ ಪುದೀನ ಸ್ವಲ್ಪ ಜಾಸ್ತಿ ಉಳಿದಿತ್ತು ಅಂತ ಅಂದ್ಕೊಂಡು ಪುದೀನ ಹೆಂಗೂ ಉಳಿದಿದೆ ಅಂತೇಳಿ ಪುದೀನ ರೈಸ್ ಮಾಡ್ತಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಮತ್ತು ಏನು ಚಿಕನ್ ಮಸಾಲ ಇತ್ತು, ಅದೊಂದು ಸ್ವಲ್ಪ, ಮತ್ತು ನಿಂಬೆಹಣ್ಣು ಎಲ್ಲ ಕೂಡ ಮುಂದೆ ಮಾಡಿ ಮಾಡಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ನನಗೂ ಈ ಥರ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದು, ಜಯಂತ್ ಏನಾದರೂ ಟೀ ಮಾಡಿದ್ರೆ ಟೀ ಕುಡಿದು ತಿಂಡಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ದಿನಾ ಕಂಪಲ್ಸರಿ ಟೀ ಕುಡಿಯಲ್ಲ, ಜಯಂತ್ ಮಾಡ್ದಾಗ ಕುಡಿತಾ ಇರ್ತೀನಿ. ಅವ್ರು ಕೂಡ ಅಷ್ಟೇ ದಿನಾ ಎದ್ದು ಮಾಡಲ್ಲ, ಒಂದೊಂದು ದಿನ ಮಿಸ್ ಮಾಡ್ತಾರೆ, ಒಂದೊಂದು ದಿನ ಮಾಡ್ಕೊಡ್ತಾರೆ. ಸೊ ಹಾಗೆ ಏನಾದರೂ ಮಾಡಿದಾಗ ಇಬ್ಬರು ಕುತ್ಕೊಂಡು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಈ ಥರ ಮಾಡ್ಕೊತಾ ಇದ್ದೀವಿ. ಆಲ್ರೆಡಿ ಅನ್ನ ಮಾಡಿಟ್ಟಿದ್ದೆ ನಾನು, ಹಾಗಾಗಿ ಇವಾಗ ಒಗ್ಗರಣೆ ಕೊಟ್ಟು ಅನ್ನನ ಕಲಸಿಟ್ಬಿಟ್ರೆ ಮುಗೀತು. ಇನ್ನು ಅವನು ಸ್ನಾನ ಮಾಡ್ಕೊಂಬಂದು ತಿಂಡಿ ತಿಂದರೆ ನನ್ನದು ಏನೇನೆಲ್ಲ ಇರುತ್ತೆ ಕೆಲಸ ಅದನ್ನೆಲ್ಲ ಮುಗಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಮಕ್ಕಳಿಗೆ ಊಟ ಲಂಚ್ ಬಾಕ್ಸ್ ಇದೇ ಆಗೋಯ್ತು ಅಂತ ಏನಿಲ್ಲ, ನನಗೂ ಕೂಡ ಅಷ್ಟೇ ಸೆಲ್ಫ್ ಕೇರಿಂಗ್ ನಾನು ಮಾಡ್ಕೊತಾ ಇರ್ತೀನಿ. ಅದನ್ನು ಮಾತ್ರ ಮಿಸ್ ಮಾಡಲ್ಲ, ಯಾಕಂದರೆ ನಾನು ಸ್ವಲ್ಪ ಸ್ಟೇಬಲ್ ಆಗಿದ್ದರೆ ಅಲ್ವಾ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಅಂತೇಳಿ. ಸೊ ವೆಜಿಟೇಬಲ್ಸ್ ಜ್ಯೂಸ್ ಅಂತೂ ಕಂಪಲ್ಸರಿ ಆಗ್ತಾನೆ ಇದೆ ಫ್ರೆಂಡ್ಸ್, ನೀವೆಲ್ಲ ನೋಡ್ತಿದ್ದೀರಿ ವ್ಲಾಗ್ಸಲ್ಲಿ. ಅಟ್ಲೀಸ್ಟ್ ನನಗೆ ಏನು ಸಾಧ್ಯ ಆಗುತ್ತೋ, ನಮ್ಮ ಮನೇಲಿ ಏನಿರುತ್ತೋ ಅದನ್ನು ಮಾಡಿಕೊಂಡು ಸ್ಮೂತೀಸ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಬನಾನಾ ಮತ್ತು ಬೀಟ್ರೋಟ್ ಸ್ಮೂತಿ ಇದೆಲ್ಲ ಕ್ರಿಯೇಟ್ ಮಾಡ್ಕೊತಿರ್ತೀನಿ. ಆಲ್ಮೋಸ್ಟ್ ನಾನು ಇನ್ಸ್ಟಾದಲ್ಲಿ ಮತ್ತು ಶಾರ್ಟ್ಸಲ್ಲಿ ಶೇರ್ ಮಾಡ್ಕೋದಕ್ಕೆ ಟ್ರೈ ಮಾಡ್ತೀನಿ, ಸಾಧ್ಯ ಆದಷ್ಟು ನೋಡಿ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಇವಾಗ ನಾನು ಏನೇನೆಲ್ಲ ಜೋಡಿಸ್ಕೊಂಡಿದ್ದೀನಿ ಇವತ್ತಿನ ಒಂದು ಸ್ಮೂತಿಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸ್ಮೂತಿ ಅನ್ನೋದಕ್ಕಾಗಲ್ಲ, ಇದನ್ನು ಒಂದು ಜ್ಯೂಸ್, ಫುಲ್ ರಿಚ್ ಫೈಬರ್ ಇರುವಂಥ ಜ್ಯೂಸ್. ಯಾಕಂದರೆ ಕುಕುಂಬರ್, ಕ್ಯಾರೆಟ್ ಮತ್ತು ಬೀಟ್ರೋಟ್ ಅರ್ಧ ತೊಗೊಂಡಿದ್ದೀನಿ. ಬೀಟ್ರೋಟ್ ತುಂಬ ಹೆವಿ ಆಗಿಬಿಡುತ್ತೆ ಒಂದು ಹಾಕೊಂಡ್ಬಿಟ್ರೆ. ಇನ್ನು ಉಳಿದಿರೋದನ್ನ ಪೀಸ್ ಪೀಸ್ ಮಾಡಿಕೊಂಡು ಮಿಡ್ ಡೇಯಲ್ಲಿ ಆರಾಮಾಗಿ ನಾನು ತೊಗೊತಾ ಇರ್ತೀನಿ. ಹಾಗೆ ಇನ್ನು ಲೆಮನ್ ಜ್ಯೂಸ್ ತುಂಬ ಇಂಪಾರ್ಟೆಂಟ್, ಅದನ್ನು ಮೇಯ್ನಾಗಿ ನಾವು ಸ್ಕಿಪ್ ಮಾಡಲೇಬಾರ್ದು. ಸೊ ಲೆಮನ್ ಜ್ಯೂಸ್ ಕೂಡ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನೀರು ಅಂದರೆ ಗಟ್ ರುಬ್ಕೊಳ್ಳೋವಾಗ ತುಂಬ ಗಟ್ಟಿಯಾಗಿ ರುಬ್ಕೊತೀನಿ. ಅದಾದಮೇಲೆ ಜಾಸ್ತಿ ನೀರನ್ನು ಆ್ಯಡ್ ಮಾಡಿ ತೊಗೊತೀನಿ. ನಮ್ಮನೇಲಿ ನಾನು ಕುಡಿತೀನಿ, ಬಿಟ್ಟರೆ ಮಕ್ಕಳು ಸ್ವಲ್ಪ ಸ್ವಲ್ಪ ಕುಡಿತಾರೆ, ಜಯಂತ್ ಅಂತೂ ಅಸಲು ಮುಟ್ಟಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಆ ಥರನೇ ಮಾಡ್ಕೊತಾ ಇರ್ತೀನಿ ದಿನ. ಇನ್ನು ಸ್ಮೂತೀಸ್ ಯಾಕೆ ನಾನು ಸ್ಮೂತೀಸ್ ಅನ್ನಲ್ಲ ಇದಕ್ಕೆ ಅಂತಂದರೆ, ನಾವೇನಾದರೂ ಓಟ್ಸ್ ಅಥವಾ ಬನಾನಾ ಅಥವಾ ಮಿಲ್ಕ್ ಇದರಿಂದ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀವಿ ಅಂದರೆ ಅದಕ್ಕೆ ನಾವು ಸ್ಮೂತೀಸ್ ಅಂತ ಕರಿಬೋದು.
ಜಸ್ಟ್ ಇದೊಂದು ತರಕಾರಿ ಜ್ಯೂಸ್ ಅಂತ ಕರಿಬೋದು ನಮ್ಮ ವಿಚಾರದಲ್ಲಿ. ಇನ್ನು ಈ ರೂಮ್ ಏನು ಗೊತ್ತಾ, ಇನ್ನು ಈ two days I think three ಡೇಸಿಂದನೂ ಹೀಗೆ ಇದೆ. ಯಾಕೆ ಅಂತಂದರೆ ನಂದು ಕೆಲವೊಂದಷ್ಟು ಬಟ್ಟೆಗಳು ಸಿಗ್ತಾ ಇತ್ತು, ಕೆಲವೊಂದಷ್ಟು ಬಟ್ಟೆಗಳು ಸಿಗ್ತಾ ಇರಲಿಲ್ಲ. ಎಲ್ಲದೂ ಕೂಡ ಮಡ್ಚಿಡುವಾಗ ಫುಲ್ಲು ಒಂಥರ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ತಲೆ ಕೆಟ್ಟು ಎಲ್ಲದೂ ಕೂಡ ರಾಶಿ ಹಾಕೊಂಡಿದ್ದೆ. ರಾಶಿ ಹಾಕೊಂಡು ನಮ್ಮ ಮಿಂಚು ಕೈ ಬಿಟ್ಟಾಗೆಲ್ಲ ಸ್ವಲ್ಪ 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 ಮಡಚಿ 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 ಇಟ್ಕೊಂಡಿದ್ದೆ. ಅದನ್ನು ಮಡ್ಚಿರೋದನ್ನು ಎತ್ತಿಡೋದಕ್ಕೂ ಕೂಡ ಆಗಿರಲಿಲ್ಲ. ಹಾಗಾಗಿ ಇವತ್ತಿನ್ನು ಅವ್ರು ಎದ್ದೇಳೋದ್ರೊಳಗಡೆನೆ ಈ ರೂಮ್ ಕೂಡ ಡೀಪ್ ಕ್ಲೀನ್ ಮಾಡ್ಕೋಬೇಕಂತ ಹೇಳಿ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಚಿಟ್ಟಿದು ಕಂಪ್ಲೀಟ್ ಅವ್ರ ಅಪ್ಪಂದೇ ಜವಾಬ್ದಾರಿ ಅಂತೇಳಿ ಬಿಟ್ಟು ಬಂದು ಅವ್ನು ಇನ್ನೇನು ಹೊರಟಿದ್ದಾನೆ. ಸೊ ಜಯಂತ್ ಕೂಡ ರೆಡಿಯಾಗಿದ್ದಾರೆ. ನಾನು ಮಾತ್ರ ಈ ರೂಮನ್ನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಏನಾದರೂ ಕೆಲಸ ಮಾಡ್ಕೊಳ್ಳುವಾಗ ಏನು ಮಾಡ್ತಾಳೆ, ಮಿಂಚು ಬಂದು ಇದನ್ನೆಲ್ಲ ಚಾಟಿ ಮಾಡೋಗಿರ್ತಾಳೆ. ಇವಾಗ ಏನು ಕೆಳಗಡೆ ಬಿದ್ದಿದ್ದಲ್ಲ ಬ್ರಷ್ಷು, ಬಫ್ಸು, ಆ ಒಂದು ಏನೋ ಮೇಕಪ್ ಐಟಮ್ಸ್ ಆಗಿರ್ಬೋದು, ಸ್ಟಿಕ್ಕರ್ಸ್ ಆಗಿರ್ಬೋದು, ಅದೆಲ್ಲದೂ ಕೆಲಸ ನಮ್ಮ ಮಿಂಚುದೆ. ಈ ಲೆವೆಲ್ಗೆ ಅಳ್ರಿತಾಳೆ ಗೊತ್ತಾ. ರಿಯಾಲಿಟಿ ಇನ್ನೂ ಜಾಸ್ತಿ ಇದೆ, ಆದಷ್ಟು ಶೇರ್ ಮಾಡ್ಕೊತೀನಿ. ಹಾಗೆ ನಾನು ಬ್ಲೌಸ್ ಕೂಡ ಹೊಲಿಬೇಕು ಅಂತೇಳಿ ಅದನ್ನೆಲ್ಲ ಓಪನ್ ಮಾಡಿಟ್ಟಿದ್ದೀನಿ, ಬಟ್ ಆಗ್ತಾನೆ ಇಲ್ಲ ನನ್ನ ಕೈಲಿ. ನಾನು ಅಂದ್ಕೊಂಡೆ ಇನ್ನೊಂದ್ಸರಿ ನಾನು ನಾನಾಗಿ ನಾನು ಬ್ಲೌಸ್ ಹೊಲ್ಕೊಳ್ಳಲ್ಲ, ಯಾರಿಗಾದ್ರೂ ಕೊಡ್ತೀನಿ ಅಟ್ಲೀಸ್ಟ್ ಅಂತ ಅಂದ್ಕೊಂಡು ಅಂದ್ಕೊಂಬಿಟ್ಟಿದ್ದೀನಿ. ಸೊ ಅಲ್ಲಿ ಮಿಷನ್ ಮೇಲೆ ಕಾಣಿಸ್ತಿದೆ ನೋಡಿ ಪರ್ಪಲ್ ಕಲರ್. ಸೊ ನಾನೇನು ಟಾಪ್ ಹಾಕೊಂಡಿದ್ದೀನಿ ಅದೇ ಕಲರ್ದೊಂದು ಬ್ಲೌಸ್ ಕಾಣಿಸ್ತಿದೆ. ಅದು ಫುಲ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಕಾಟ ಕೊಡ್ತಾಳೆ. ಹಾಗಾಗಿ ನೆಕ್ಸ್ಟ್ ಟೈಮ್ ನಾನು ಸ್ಟಿಚ್ ಮಾಡ್ಕೊಳ್ಳೋದು ಬೇಡ, ಬೇರೆಯವ್ರು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎಲ್ಲದೂ ಕೂಡ ಫುಲ್ ಕಚಾಟಿ ಆಗಿತ್ತು, ಹಾಗಾಗಿ ಅದನ್ನೆಲ್ಲ ತೆಗೆದು ತೆಗೆದು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಸ್ಟಿಕ್ಕರ್ಸ್ ಎಲ್ಲ ಮೇಲಿಟ್ಬಿಟ್ಟಿದ್ದೀನಿ ನಾನು. ಆಮೇಲೆ ನಂದು ಪೌಡರ್ಸು ಅದು ಇದು ಎಲ್ಲದೂ ಅಲ್ಟಿರ್ತಾರೆ ಫ್ರೆಂಡ್ಸ್. ಮನೆ ಈ ರೂಮ್ ಒಂದು ಒಂದು ಟೂ ಡೇಸಿಂದ ಹೀಗೆ ಇದೆ. ಹಾಗಾಗಿ ಇವತ್ತು ಎ ಟು ಝೆಡ್ ಎಲ್ಲದನ್ನು ಕೂಡ ತೆಗೆದಿಟ್ಟು ಕಸ ಹೊಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಮಿಂಚು ಏನಂತಂದರೆ, ಅವಳು ಬೆಳಗ್ಗೆ ಎದ್ದಿರ್ತಾಳಲ್ಲ, ಅವಾಗ ಹಾಲು ಕುಡಿಸ್ಬಿಟ್ರೆ ಮತ್ತೆ ಏನಾದರೂ ನಿದ್ದೆ ಗುಂಗಿತ್ತು ಅಂತಂದರೆ ಮಾತ್ರ ಜೋಲಿಲಿ ಹಾಕಿ ಬಂದಿರ್ತೀನಿ, ಮಲಗ್ತಾಳೆ. ಇಲ್ಲ ಅಂತಂದರೆ ಮಲಗಲ್ಲ. ಸೊ ಅವಳು ಹೆಂಗೆ, ಅವಳದೊಂದು ಮೂಡ್ ಹೆಂಗಿದೆನೋ ಅದೇ ಥರ ನಾವು ಕೂಡ ಅವಳನ್ನ ಫೋರ್ಸ್ ಮಾಡಲ್ಲ. ಇವತ್ತೇನೋ ಮಲ್ಕೊಂಡಿದ್ಲು ಅನ್ನೋ ಕಾರಣಕ್ಕೆ ಇನ್ನು ಸೀದಾ ನಾನು ಏನು ಮಾಡಿದೆ ಅಂತಂದರೆ, ಜಯಂತ್ ಹೊರಟರು. ಸೊ ಅವರು ಕೂಡ ಡೀಪ್ ಸ್ಲೀಪಲ್ಲಿದ್ದರು. ನಮ್ಮಿಟ್ಟು ಎದ್ದೇಳಲ್ಲ, ನಮ್ಮಿಟ್ಟು ಏನೇ ಇದ್ರೂ ಕೂಡ ಹತ್ತು ಹತ್ತುವರೆ ಮೇಲೆ ಎದ್ದೇಳ್ತಾಳೆ. ಸೊ ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ಬೇಗ ಪೂಜೆ ಮಾಡ್ತಿದ್ದೀನಿ. ಹೋದ್ವಾರ ಪೂರ್ತಿ ಪೂಜೆ ಮಾಡಿಲ್ಲ, ಹಾಗಾಗಿ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಇನ್ನು ಮೊನ್ನೆ ಇಟ್ಟಿರುವಂಥ ಹೂವೆಲ್ಲ ತೆಗೆದು ಇವಾಗ ಮತ್ತೆ ಇವತ್ತಿಂದು ಹೂವೆಲ್ಲ ಇಟ್ಟು ಪೂಜೆ ಮಾಡ್ತಿದ್ದೀನಿ. ಸೊ ಇನ್ನು ಫ್ರೆಂಡ್ಸ್ ಏನು ಗೊತ್ತಾ, ಲಾಸ್ಟ್ ಟೈಮು ಕಾಯಿ ಚೇಂಜ್ ಮಾಡದೆ ಹಾಗೆ ಇಟ್ಟಿದಾಗ ನಮ್ಮ ಕಾಯಲ್ಲಿ ಮೇ ಬಿ ಫಲ ಬರ್ಬೋದು ಅಂತ ಹೇಳಿದ್ನಲ್ಲ, ಹೌದು, ಆ ಕಾಯಿ ಯಾಕೋ ಫಲ ಬರ್ತಿಲ್ಲ ಅಂತೇಳಿ ತೆಗೆದೆ. ತೆಗೆದು ಒಡೆದು ನೋಡಿದಾಗ ಆ ಫಲ ಬಂದಿರುವಂಥ ಜಾಗ ಪೂರ್ತಿ ಆಲ್ರೆಡಿ ಖಾಲಿಯಾಗಿತ್ತು. ಯಾಕಂದರೆ ತುಂಬ ದಿನ ಇಟ್ಟು ಒಡೆದಿದ್ದು ನಾನು. ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡ್ತಿದ್ರೆ I think ಬಂದುಬಿಡ್ತಿತ್ತೇನೋ ಅಂತ ತುಂಬ ಅನ್ನಿಸ್ತು. ಹಾಗೆ ಇವಾಗಿಟ್ಟು ಇವಾಗ ಕಾಯಿ ಇಟ್ಟು ಪೂಜೆ ಮಾಡ್ತಿದ್ದೀನಲ್ಲ, ಸೇಮ್ ಅದೇ ಥರ ಆಗಿದೆ. ಬಟ್ ಇದಕ್ಕೆ ಏನಂದರೆ ಮಿಸ್ ಮಾಡದೆ ನೀರು ಹಾಕಿ ಪೂಜೆ ಮಾಡ್ತಿದ್ದೀನಿ. ನೋಡೋಣ, I think ಒಂದು ತ್ರೀ ವೀಕ್ಸ್ ಅಂತ ನಾನು ಟೈಮ್ ಇಟ್ಕೊಂಡಿದ್ದೀನಿ, ತ್ರೀ ವೀಕ್ಸಲ್ಲಿ ಆಗಬಹುದು ಅಂತೇಳಿ. ಸೊ ಅದೇ ಥರ ಸಂಕಲ್ಪ ಮಾಡ್ಕೊಂಡು ಪೂಜೆನೂ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು ಪೂಜೆ ಮಾಡುವಾಗ ಕಂಪಲ್ಸರಿ ನನಗೆ ಹಾಡು ಬೇಕೇ ಬೇಕು, ದೇವ್ರ ಹಾಡು ಬೇಕೇ ಬೇಕು. ದುರ್ಗಾ ಕವಚ ಆಗಿರ್ಬೋದು, ಅಷ್ಟೋತ್ತರ ಶತನಾಮಾವಳಿ ಆಗಿರ್ಬೋದು, ಮತ್ತು ಮಹಾಲಕ್ಷ್ಮಿದು ನೂರ ಎಂಟು ಸರಿ ಮಂತ್ರ ಅಂತ ಒಂದು ಬರುತ್ತೆ, I think ಒಂದೂವರೆ ತಾಸಿದೆ. ಅದು ಎಷ್ಟು ಚೆನ್ನಾಗಿದೆ ಅಂತಂದರೆ ಅದನ್ನು ಕೇಳ್ತಾ ಇದ್ರೆ ಸಾಕು, ಒಂಥರ ಪೂಜೆ ಮುಗಿಸಿ ನಾವು ಹೊರಗೆ ಬರೋದ್ರೊಳಗಡೆ ಒಂಥರ ಡಿವೈನಿಟಿ ಫೀಲ್ ಆಗ್ತಾ ಇರುತ್ತೆ ನನಗೆ, ಅಷ್ಟು ಚೆನ್ನಾಗಿರುತ್ತೆ ಅದು. ಹಾಗೆ ಇನ್ನು ಎಲ್ಲದೂ ಕೂಡ ರೆಡಿ ಮಾಡಿಕೊಂಡು ಹೂವೆಲ್ಲ ಇಟ್ಟಿದ್ದಾಯಿತು. ಸೊ ಈಗ ದೀಪ ಹಚ್ತಿದ್ದೀನಿ. ದೀಪ ಧೂಪ ಎಲ್ಲದೂ ಕೂಡ ಮಾಡಿಕೊಂಡು ಸಂಕಲ್ಪ ಮತ್ತು ಏನು ಶ್ಲೋಕಗಳಿರುತ್ತೆ, ಮಂತ್ರಗಳಿರುತ್ತೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊತೀನಿ. ಸೊ ಮೇಲ್ಗಡೆ ಏನು ಗಣೇಶ ಕಾಣಿಸ್ತೀನಲ್ಲ, ಅಲ್ಲಿಂದ ಎಂಡ್ ಒಂಥರ ನನ್ನೊಂದು ಲೈನ್ ಥರ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಫಸ್ಟ್ ಗಣೇಶ, ಆಮೇಲೆ ಲಕ್ಷ್ಮಿ, ಆಮೇಲೆ ನಮ್ಮ ತಾಯಿ ದುರ್ಗಮ್ಮ, ಆಮೇಲೆ ತಿರುಪತಿ ತಿಮ್ಮಪ್ಪ, ಆಮೇಲೆ ಮಹಾಲಕ್ಷ್ಮಿ, ಆಮೇಲೆ ಕುಬೇರ ಲಕ್ಷ್ಮಿ, ಮತ್ತು ಈ ಕಡೆ ಶಿಫ್ಟು. ಸೊ ರಾಘವೇಂದ್ರ ಸ್ವಾಮಿಗಳು ಮತ್ತು ಶಿರ್ಡಿ ಸಾಯಿಬಾಬಾ, ಈ ಥರ ಎಲ್ಲಮ್ಮ, ಉಚ್ಚಂಗೆಲ್ಲಮ್ಮ, ಚೌಡೇಶ್ವರಿ, ಆಮೇಲೆ ಆಂಜನೇಯ. ಸೊ ಇಷ್ಟಕ್ಕೂ ಕೂಡ ಕಂಪ್ಲೀಟಾಗಿ ಪೂಜೆ ಮುಗಿಸ್ಕೊತೀನಿ. ಅದಾದಮೇಲೆ ಮತ್ತೆ ಮಂತ್ರಗಳು ಹೇಳಿ ಇರ್ತೀನಿ. ಇನ್ನು ಸ್ಪೆಷಲ್ ಡೇಸ್ ದಿನ ಅಷ್ಟೋತ್ತರ ಶತನಾಮಾವಳಿ ಅದನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಕೊತೀನಿ. ಇನ್ನು ಪೂಜೆ ಆಗಿ ಸ್ವಲ್ಪ ಹೊತ್ತಾದರೂ ಕೂಡ ನನ್ನ ಮಕ್ಳು ಯಾಕೋ ಎದ್ದೇಳುವಂಥ ಪರಿಸ್ಥಿತಿ ಇರಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ, ಹಬ್ಬ ಒಂಥರ ಪೀಸ್ ಆಫ್ ಮೈಂಡ್, ಪೂಜೆ ಬೇರೆ ಆಗಿದೆ ಮನೆಯಲ್ಲಿ, ಒಳ್ಳೆ ವೈಬ್ಸ್ ಇರುತ್ತೆ, ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡೋಣ, ಬ್ರೀತಿಂಗ್ ಎಕ್ಸಸೈಸ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇನ್ನೊಂದೇನಂತಂದರೆ ಮಂತ್ರಗಳು ಕೂಡ ಇದರಲ್ಲೇ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಚೆನ್ನಾಗಿ ಅನಿಸುತ್ತೆ ನನಗೆ, ಒಳ್ಳೆ ಪ್ಲೀ ಪೀಸ್ ಆಫ್ ಮೈಂಡ್, ಮನೇಲಿ ಎಲ್ಲ ಕೆಲಸ ಆಗಿದೆ ಅಂತಂದಾಗ ಇದಕ್ಕಿಂತ ಟೈಮ್ ಬೇಕಾ? ಆಮೇಲೆ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಮಗೆ ಮಕ್ಕಳಿರ್ತಾರೆ, ಮನೇಲಿ ಕೆಲಸ ಇರುತ್ತೆ, ಅಥವಾ ಮನೇಲಿ ಬ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಮಾಡಬೇಕು ಅಂತ ಏನಿಲ್ಲ, ಇಡೀ ದಿನದಲ್ಲಿ ನಮಗೆ ಯಾವಾಗ ನೆಮ್ಮದಿ ಅನಿಸುತ್ತೆ ಆವಾಗ ಪೀಸ್ ಆಫ್ ಮೈಂಡ್ ಒಂದು ನೆಮ್ಮದಿಯಿಂದ ನಾವು ಕುತ್ಕೊಂಡು ಧ್ಯಾನ ಮಾಡಿದ್ರೆ ಸಾಕು. ಇನ್ನೊಂದು ತುಂಬ ಮುಖ್ಯವಾಗಿ ಒಂದು ವಾರದಿಂದ ನಾನು ಆಲ್ಮೋಸ್ಟು ಹೇಳ್ಕೊತ ಬರ್ತಾ ಇದ್ದಿರೋ ಇರೋದೇನಂತಂದರೆ ಓಂಕಾರ ಹೇಳ್ತಾ ಇದ್ದೀನಿ. ಅಂದರೆ ಮೇ ಬಿ ನೀವು ಯೋಗ ಅದು ಇದನ್ನಾದರೂ ಟ್ರೈ ಮಾಡಿದ್ದೀರಿ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಯೋಗ ಹೆಂಗೆ, ಸಾರಿ ಸಾರಿ ಓಂಕಾರ ಹೆಂಗೆ ಹೇಳಬೇಕು ಅಂತೇಳಿ. ಆ ಉ ಮಾ ಒಂದು ಆ ಏನು ಸ್ವರಗಳಿರುತ್ತಲ್ಲ, ಆ ಉ ಮಾ ಆಕಾರದಿಂದ ಮಾಡಬೇಕು ಅಂತ ಹೇಳಿ ನಮ್ಮ ಯೋಗ ಮಿಸ್ ಹೇಳ್ಕೊಟ್ಟಿದ್ದು ನನಗದು. ಸೊ ಆ ಥರ ಡೈಲಿ ಒಂದು ಟ್ವೆಂಟಿ ಒನ್ ಟೈಮ್ಸ್ ಅಥವಾ ಈ ಥರ ಜಾಸ್ತಿ ಅಥವಾ ಕಡಿಮೆ, ಅಟ್ಲೀಸ್ಟ್ ದಿನಕ್ಕೆ ಒಂದು ಸರಿ ನಾವು ಮಾಡ್ತಾ ಹೋದರೂ ಕೂಡ ನಮ್ಮ ಆಲೋಚನೆಗಳು, ನಮ್ಮ ನೆಗೆಟಿವ್ ಥಾಟ್ಸ್, ನಮ್ಮ ಸ್ಟ್ರೆಂತ್ ಪ್ರತಿಯೊಂದು ಕೂಡ ಒಂದು ಪಾಸಿಟಿವ್ ವೇಲಿ ಸ್ಟ್ಯಾಂಡ್ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಹೌದು, ಓಂಕಾರ ಹೇಳೋಕೆ ಸ್ಟಾರ್ಟ್ ಆದಾಗಿಂದನೂ ನಾನು ತುಂಬ ಕಂಟ್ರೋಲಿಗೆ ಬರ್ತಾ ಇದ್ದೀನಿ ಅಂತ ಅನ್ನಿಸ್ತಿದೆ. ಇನ್ನು ಬೇಕು, ಇನ್ನು ನಾನು ಕೂಡ ತುಂಬ ಕಲಿಬೇಕು ಅಂತಲೂ ಕೂಡ ಅನಿಸುತ್ತೆ. ಬಟ್ ಓಂಕಾರ ಒಂದು ಒಳ್ಳೆ ಪವರ್, ನಾನು ಅದನ್ನು ಮಾತ್ರ ನಿಮಗೆ ಆನೆಸ್ಟಾಗಿ ಹೇಳ್ತೀನಿ. ಸೊ ನೀವು ಯಾರಾದರೂ ಟ್ರೈ ಮಾಡೋವಾಗಿದ್ರೆ ಮಾಡಿ, ಒಳ್ಳೆ ಪ್ಲೇಸಲ್ಲಿ ಕೂತ್ಕೊಳ್ಳಿ, ನಿಶಬ್ದವಾಗಿರುವಂಥದ್ದು ಓಂಕಾರ ಹೇಳೋಂಥದ್ದನ್ನು ಪ್ರಾಕ್ಟೀಸ್ ಮಾಡಿ, ಅದರಿಂದ ಬೆನಿಫಿಟ್ಸ್ ಮಾತ್ರ ಸಖತ್ತಿದೆ. ಇನ್ನು ನಾನು ಮಾಡ್ತಾ ಇದ್ದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಹಾಲು ಬಿಸಿ ಮಾಡಿಕೊಂಡು ಹಾಲು ಕುಡಿಯೋದ್ರೊಳಗಡೆ ಮೇಡಮ್ ಎದ್ದಾಯಿತು. ಎದ್ದು ಬುಷ್ ಮಾಡ್ಕೊಂಡಿದ್ದು ಅಂತೇಳಿ ಸೀದಾ ಬಚ್ಚಲಿಗೆ ಹೋಗಿ ಬಿಸಿನೀರಿತ್ತಲ್ಲ ಹಾಗೆ ಕೈ ಕಾಲು ಮುಖ ವಾಶ್ ಮಾಡ್ಕೊಂಬಂದು ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ. ಕರ್ಕೊಂಬಂದು ಇವಾಗ ಏನು ಮಾಡ್ತಿದ್ದೀನಿ ಅಂತಂದರೆ ಕೂದಲೆಲ್ಲ ಕಣ್ಣು ಮುಂದೆ ಬರುತ್ತೆ ಅಂತೇಳಿ ಎರಡು ಜುಟ್ಟು ಹಾಕೋಣ ಅಂತ ಅಂದ್ಕೊಂಡು ಕರ್ಕೊಂಬಂದಿದ್ದೀನಿ. ಮತ್ತು ಜುಟ್ಟು ಹಾಕ್ತೀನಿ ಅಂದ ತಕ್ಷಣ ಸುಮ್ಮನೆ ಕೂರಲ್ಲ ಅವಳು, ಹಾಗಾಗಿ ನೈಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ವಾಮಪ್ ಅಂತಾರಲ್ಲ ಹಾಗೆ, ಅವಳಿಗೆ ಏನಾದರೂ ಮಾಡ್ಬೇಕಂತಂದರೆ ವಾಮಪ್ ಇದು. ಸೊ ವಾಮಪ್ ಮಾಡ್ತಾ ಇದ್ದೀನಿ, ಆಟ ಆಡಿಸ್ತಿದ್ದೀನಿ. ಅದಕ್ಕೆ ಹೆಂಗೆ ರೆಸ್ಪಾನ್ಸ್ ಮಾಡ್ತಾಳೆ ನೋಡಿ. ಆಮೇಲೆ ಇತ್ತೀಚೆಗಂತೂ ನಾನು ಏನು ಹೇಳ್ತೀನೋ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡಿ ಎಲ್ಲದೂ ಮಾಡ್ತಾಳೆ ಮನೇಲಿ. ಇಲ್ಲಿ ನೋಡಿ, ಹಿಂಗೆ ಕೈ ಮುಷ್ಟಿ ಹಿಡಿದ್ರೆ ಸಾಕು ಅದಕ್ಕೆ ಗುದ್ದೋ ಥರದ್ದು, ಮತ್ತು ಚಂದ ಮಾಮನ್ ಕರೆಯೋ ಅಂಥದ್ದು. ಅಬ್ಬಾ, ಅವಳು ಆಟ ಒಂದ ಎರಡ, ನಿಜವಾಗ್ಲೂ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಇನ್ನು ಅವಳಿಗೆ ಊಟ ಮಾಡಿಸ್ಬೇಕು, ಹಾಲು ಕುಡಿಸ್ಬೇಕು, ಇಲ್ಲ ಅಂತಂದರೆ ಈ ಥರ ಆಟ ಆಡಲ್ಲ ಅವಳು. ಇಲ್ಲಿ ನೋಡಿ, ಇಲ್ಲ ಇಲ್ಲ ಅಂತಾಳೆ. ಸೊ ಇದನ್ನೆಲ್ಲ ಮಾಡ್ತಿದ್ದಾಳೆ. ಸೊ ಹಾಲು ಕುಡಿಸ್ಕೊಂತ ಜುಟ್ಟು ಹಾಕಬೇಕು ಅಂತ ಅಂದ್ಕೊಂಡು ಇವಾಗ ಫಸ್ಟು ವಾಮಪ್ಪ ಆಗಿದ ತಕ್ಷಣ ಹಾಲು ಕುಡಿಸ್ಕೊಂಡು ಎರಡು ಜುಟ್ಟು ಹಾಕಿದೆ. ಎಷ್ಟು ಚೆಂದ ಕಾಣಿಸ್ತಾಳೆ ಅಂತಂದರೆ ನೋಡಿ, ನೀವೇ ನೋಡ್ತೀರಿ ಇವಾಗ ಹೆಂಗೆ ಕಾಣಿಸ್ತಾಳೆ ಅಂತೇಳಿ. ಇಲ್ಲಿ ನೋಡಿ, ಸಣ್ಣ ಸಣ್ಣ ಜೂಲ್ ಮರಿ, ಜೂಲ್ ನಾಯಿ ಮರಿ ಇರುತ್ತಲ್ಲ ಹಾಗೆ ಒಂಥರ ನಾಯಿ ಮರಿ ಅಂತ ಯಾಕಂತೀನಿ ಅಂದರೆ ಅದೊಂಥರ ಪ್ರೀತಿ. ಪೆಟ್ಸ್ ಅಂದರೆ ನಿಮಗೆ ಹೆಂಗೆ ಇಷ್ಟನೋ ಹಾಗೆ. ಸೊ ಆ ಪ್ರೀತಿನೇ ಬೇರೆ ಒಂಥರ ಕ್ಯೂಟ್ ಅನಿಸುತ್ತೆ. ಸೊ ಆ ಥರ ಇಷ್ಟಪಡ್ತೀನಿ ನಾನು. ಇಲ್ಲಿ ನೋಡಿ, ಚೆಂದ ಕಾಣಿಸ್ತಾಳಲ್ಲ. ನಮ್ಮ ಮನೇಲಿ ನಮ್ಮ ಮಿಂಚುನ ಯಾರೂ ಹಿಡ್ಕೊಳ್ಳಲ್ಲ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಹಿಡ್ಕೊಳ್ಳಲ್ಲ. ಆಮೇಲೆ ನನಗೆ ಇಷ್ಟೆಲ್ಲ ಸುಸ್ತಾಗ್ತಾ ಇದೆ, ಇಷ್ಟೆಲ್ಲ ಅನ್ಹೆಲ್ತಿ ಆಗ್ತಿದ್ದೀನಿ ಅಂತಂದರೆ ಅದಕ್ಕೆ ಅವಳೇ ಕಾರಣ ಅಂತೇಳಿ ಎಲ್ಲರೂ ಬೈತಾರೆ. ಯಾಕೆ ಅಂತೇಳಿ ನೀವೇ ನೋಡಿದ್ರಿ. ಅವಳನ್ನ ಹಿಡಿದು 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 ಸುಸ್ತಾಗ್ಬಿಡ್ಬೇಕು. ಒಂದು ಜಾಗದಲ್ಲಿರಲ್ಲ, ಒಂದು ಜಾಗದಲ್ಲಿ ಕೂರಲ್ಲ, ಅಷ್ಟು ತರಲೆ ಕೆಲಸ ಮಾಡ್ತಾಳೆ. ಇನ್ನು ಮಿಂಚುಗೆ ಆನೆಸ್ಟ್ಲಿ ಹೇಳ್ಬೇಕಂದ್ರೆ ಹೊಟ್ಟೆ ಫುಲ್ ಆಗಿರಬೇಕು, ಇಲ್ಲ ಅಂತಂದರೆ ನಮ್ಮ ಜೀವ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾಳೆ. ಸ್ವಲ್ಪ ಅದನ್ನು ಅಬ್ಸರ್ವ್ ಮಾಡಿ ನೀರು ಮತ್ತು ಊಟ ಚೆನ್ನಾಗಿ ಬೀಳೋ ಥರ ಏನಾದರೂ ಮಾಡ್ಕೊತಾನೆ ಇರ್ಬೇಕು ನಾನು, ಇಲ್ಲಾಂದರೆ ಪ್ರಾಬ್ಲಮ್ ಆಗ್ಬಿಡುತ್ತೆ ನನಗೆ. ಸೊ ನಾನು ಇಲ್ಲಿ ಗಂಜಿ ಮಾಡ್ತಿದ್ದೇನೆ ಅವಳಿಗಂತ ಹೇಳಿ ಹೆಂಗೆ ಬಂದು ನಿಂತ್ಕೊಂಡಿದ್ದಾಳೆ ನೋಡಿ. ಆಗಲೇ ಎಷ್ಟೊತ್ತು ಆಟ ಆಡಿದಾಳೆ ಅಂದರೆ ಆ ಜುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಎಷ್ಟೊತ್ತು ಆಟ ಆಡಿದಾಳೆ ಅಂತ. ಅವಳಿಗೆ ಗಂಜಿ ರೆಡಿ ಮಾಡಿಕೊಂಡು ತಿನ್ನಿಸಿ ನಾನು ಕೂಡ ಹೊರಗಡೆ ಹೋಗಬೇಕಿತ್ತು, ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಏನೋ ಇತ್ತು ಅಂತೇಳಿ. ಹಾಗೆ ಅಲ್ಲಿಂದ ಇನ್ನೊಂದು ಕತೆ ಸ್ಟಾರ್ಟ್ ಆಗಿಬಿಡ್ತು. ಸೊ ಶೇರ್ ಮಾಡ್ಕೊತೀನಿ ಏನಾಯಿತು ಎಂತ ಅಂತೇಳಿ. ಸೊ ಇನ್ನು ಮಿಂಚುಗೆ ಊಟ ಮಾಡಿಸಿದ್ದಾಯಿತು. ಊಟ ಮಾಡಿಸಿ ಹೊರಗಡೆ ಹೋಗಿ ಕೂತ್ಕೊಂಡು ಆಟ ಆಡ್ತಿದ್ದಾಳೆ. ಅವಳ ಪ್ಲೇಸ್ ಇದು, ಆಟ ಆಡೋವಂಥ ಪ್ಲೇಸ್. ಎಷ್ಟು ಕರೆದ್ರೂ ಕೂಡ ಒಳಗಡೆ ಬರಲ್ಲ. ಒಳಗಡೆ ಬಾ ಅಂತಂದರೆ ಬರಲ್ಲ ಅಂತ ಹೇಳ್ತಾಳೆ. ಆರಾಮಾಗಿ ಚೆಂಡು ಅಲ್ಲಾಡಿಸ್ತಾಳೆ, ಹೋಗ್ತಾಳೆ, ಇಲ್ಲಿ ಕೂರ್ತಾಳೆ. ಬರೇ ದೀಪ ಇಟ್ಟಿದ್ರೆ ದೀಪನ ಹಾಳು ಮಾಡ್ತಾಳೆ, ಎಣ್ಣೆ ಎಲ್ಲ ಚೆಲ್ತಾಳೆ, ಬತ್ತಿ ಎಲ್ಲ ಹಾಳು ಮಾಡ್ತಾಳೆ. ನಮ್ಮ ಮನೇಲಿ ಇಷ್ಟು ಕಿತಿಮಿ ಯಾರೂ ಇಲ್ಲ ಗೊತ್ತಾ. ನಮ್ಮ ಚಿಟ್ಟಿ ಒಂದು ವಸ್ತುನ ಹಾಳು ಮಾಡಲಿಲ್ಲ, ನಮ್ಮ ಮಿಟ್ಟು ಒಂದು ವಸ್ತುನ ಹಾಳು ಮಾಡಲಿಲ್ಲ. ಹಾಗಾಗಿನೇ ಮೇ ಬಿ ಇರಬೇಕು ಇವಳು ಬಂದಿದ್ದು, ಎಲ್ಲ ನಾನು ಹಾಳು ಮಾಡ್ತೀನಿ ಅಂತ. ಸೊ ಬಾ ಅಂತಂದರೆ ಬರಲ್ಲ ಅಂತೇಳಿ ಹಿಂಗೆ ಎಲ್ಲದೂ ಕೂಡ ಅರ್ಥ ಆಗ್ತಿದೆ ಆಲ್ರೆಡಿ. ಒಂಚೂರು ಏನಾದರೂ ಹೊಟ್ಟೆ ತುಂಬಿ ಅವಳ ಕೈಗೆ ಏನಾದರೂ ಸಿಕ್ತು ಅಂತಂದರೆ ಮುಗೀತು, ಈ ಥರ ಅದನ್ನ ಹಿಡ್ಕೊಂಡು ಆಟ ಆಡ್ಕೊತ ಇರ್ತಾಳೆ. ಇನ್ನು ಜಯಂತ್ ಬಂದರು. ಸೊ ಜಯಂತ್ ಬಂದಾಗ ಅವಳನ್ನ ಆಟ ಆಡೋದಕ್ಕೆ ಬಿಟ್ಟು ನಾನು ರೆಡಿಯಾಗಿ ನಾನು ಜಯಂತ್ ಹೊರಗಡೆ ಹೋದ್ವಿ. ಸೊ ಮಿಟ್ಟು ಕೂಡ ಬಂದಿದ್ಲು. ಮಿಂಚು ನಮ್ಮನ ಹತ್ರ ಬಿಟ್ಟು ಹೋಗಿದ್ವಿ. ಮಿಂಚುನ ಯಾಕೆ ಬಿಟ್ಟು ಹೋಗ್ತೀವಿ ಅಂತಂದರೆ ಅವಳನ್ನ ಹಿಡಿಯೋದಕ್ಕೆ ಆಗಲ್ಲ ಫ್ರೆಂಡ್ಸ್ ನನ್ನ ಕೈಲಿ. ನಾನು ಈ ಮಾತನ್ನು ಹೇಳ್ತಿರೋದು ಅಂತ ಅನಿಸುತ್ತೆ ಸಮ್ಟೈಮ್ಸ್, ಬಟ್ ಏನು ಮಾಡೋದು, ಫ್ಯಾಕ್ಟ್ ಅಂದರೆ ಹೌದು. ಹೊರಗಡೆ ಹೋದ್ವಿ ಅಂದರೆ ಅವಳು ಹಿಡಿಬೇಕು ಅಂದರೆ ಡಬಲ್ ಗುಂಡಿಗೆ. ಅದರಲ್ಲೂ ಇತ್ತೀಚೆಗೆ ನಾನು ತುಂಬ ವೀಕ್ ಅಂತಲೇ ಅನ್ನಿಸ್ತಾ ಇದ್ದೀನಿ. ಯಾವಾಗ ಹಾಲು ಬಿಡಿಸ್ತೀನಪ್ಪ ಅಂತ ಅನ್ಕೊತಿದ್ದೀನಿ. ಹೇಳಬೇಕು ಅಂತಂದರೆ ಬೇಗ ಹಾಲು ಬಿಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದನ್ನು ಸಾಧ್ಯ ಆದರೆ ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ಕೊತೀನಿ, ಯಾಕಂಗೆ ಏನು ಮಾಡಿ ಬಿಡಿಸ್ಬೋದು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ. ಇನ್ನು ಜಯಂತ್ ನಾನು ನೀನು ಕ್ಯಾಮ್ರಾ ತಂದರೆ ನಗಲ್ಲ ಅಂತೇಳಿ ಚಾಲೆಂಜ್ ಮಾಡ್ತಿದ್ರು, ಅದಕ್ಕೆ <laughs> ಸೊ ಅವ್ರ ಮುಂದೆನೇ ಫೋನ್ ತಗೊಂಡೋದ್ರೆ ಈ ಥರ ನಗ್ತಾ ಇದ್ರು. ಇನ್ನು ಹೊರಗಡೆ ಹೋದ್ವಿ. ಹೊರಗಡೆ ಹೋಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬಾಯ್ ನಿನಗೆ ಹೊರಗಡೆ ಊಟ ಮಾಡಿಸ್ತೀನಿ ಅಂತಂದರು. ಹೊರಗಡೆ ಊಟನಾ ಯಾಕೆ ಹಿಂಗೆ ಅಂದರೆ ಸ್ವಲ್ಪ ಏನೋ ಜಯಂತ್ ಖುಷಿಯಾದಾಗ ಊಟ ಮಾಡಿಸ್ತಾರೆ. ಸೊ ಬಿರಿಯಾನಿ ತಿನ್ನಬೇಕು ಅಂತ ಹೇಳಿ ಇಲ್ಲಿ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ದಾವಣಗೆರೆಯಲ್ಲಿ ಹೋಗಿದ್ದಿವತ್ತು. ಇಲ್ಲಂತರೂ ನಾನು ಮಿಂಚು ಹೊಟ್ಟೆಲಿದ್ದಾಗ ಎಷ್ಟು ಸರಿ ಕಾಲು ಸೂಪ್ ಕುಡ್ದಿದ್ದೀನೋ ಇಲ್ಲ ಗೊತ್ತಿಲ್ಲ. ಮೇ ಬಿ ಕಾಲು ಸೂಪ್ ಕುಡಿದು ಕುಡಿದು ಮಹಿಮೆನೇ ಅವಳು ಈ ಥರ ಹುಟ್ಟಿರೋದು ಅಂತ ಅನಿಸುತ್ತೆ. ಹಾಗೆ ನಮ್ಮ ಮಿಟ್ಟು ಫುಲ್ ಲಕ್ಕಿ. ಮಿಟ್ಟು ನಾನು ಎಲ್ಲೋದ್ರೂ ಕೂಡ ಹೊರಗಡೆ ಬರ್ತಾಳಲ್ಲ, ಹಾಗಾಗಿ ಲಕ್ಕಿ. ಸೊ ಅವಳಿಗೋಸ್ಕರ ಕಬಾಬ್ ತೊಗೊಂಡಿದ್ವಿ, ಬಟ್ ಅಷ್ಟರ ಮಟ್ಟಿಗೆ ಏನು ತಿನ್ನಲಿಲ್ಲ. ಬಟ್ ತಿನ್ನೋದಕ್ಕೆ ಇಷ್ಟಪಡ್ತಾಳೆ ಅಂತ ಹೇಳಿ ತಗೊಂಡು ಸ್ವಲ್ಪ ಸ್ವಲ್ಪ ಮುರಿದು ಮುರಿದು ಮೊಸರಲ್ಲಿ ಅದ್ದಿ ಅದ್ದಿ ತಿನ್ಸಿದ್ರೆ ತಿಂತಾಳೆ. ಸೊ ಆ ಥರನೇ ಅವಳಿಗೆ ತಿನ್ಸ್ಕೊ ಅಂತ ಫಸ್ಟ್ ಕಬಾಬ್ ಖಾಲಿ ಮಾಡಿದ್ವಿ. ಫಸ್ಟ್ ಹೋಗಿದ ತಕ್ಷಣ ಜಯಂತ್ ನನಗೂ ಮತ್ತು ಜಯಂತ್ಗೆ ಇಬ್ಬರು ಕೂಡ ಬಿರಿಯಾನಿ ಆರ್ಡ್ರ್ ಮಾಡಿದ್ರು. ಬಟ್ ನಾನು ಅಲ್ಲಿ ಒಂದು ಸ್ವಲ್ಪ ಮೆನು ಎಲ್ಲ ನೋಡ್ಕೊಂತ ಚಿಕನ್ ಕಾಂಬೋ ಚೆನ್ನಾಗಿರುತ್ತಂತೆ ಅಂತಂದಿದ್ದಕ್ಕೆ ಒಂದು ಚಿಕನ್ ಕಾಂಬೋನ ತರಿಸ್ಕೊಂಡ್ವಿ. ನನಗೆ ತುಂಬ ಇಷ್ಟ ಆಯ್ತು ಅದು ಆ್ಯಕ್ಚುಲಿ. ಸೊ ಏನಾದರೂ ಇಷ್ಟಪಟ್ಟು ಕೇಳಿದ ತಕ್ಷಣ ಕೊಡಿಸ್ತಾರೆ, ಅದು ತುಂಬ ದೊಡ್ಡ ಗುಣ ನಮ್ಮ ಜಯಂತ್ಗೆ. ಇವತ್ತೆಲ್ಲ ನಾನು ನೋಡ್ದಾಗಿಂದನೂ ಹಂಗೆ ಇದ್ದಾರೆ ಅವರು, ಅದು ನಂಗೆ ತುಂಬ ಇಷ್ಟ ಆ್ಯಕ್ಚುಲಿ. ಸೊ ಹೆಂಗೂ ವೀಡಿಯೋ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಅಂದ್ಕೊಂಡು ಸೊ ಒಂದು ವೀಡಿಯೋನೂ ಮಾಡಿಕೊಂಡೆ ನಾನು. ಆಲ್ರೆಡಿ ಯಾರ್ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ನಾನು ಫಾಲೋ ಮಾಡ್ತಿರ್ತೀರಿ, ನೀವೆಲ್ಲ ನೋಡಿರ್ತೀರಿ. ಇನ್ನು ಬಿರಿಯಾನಿ ಊಟ ಮಾಡಿಕೊಂಡು ಸೊ ನಾವು ಇವಾಗ ಏನು ಮಾಡಿದ್ವಿ ಅಂದರೆ ಬೇರೆ ಕಡೆ ಕೆಲಸಕ್ಕೆ ಅಂತ ಹೋಗಿದ್ವಿ.
ಸೊ ಫ್ರೆಂಡ್ಸ್, ಇವಾಗ ಆಲ್ರೆಡಿ ಸಂಜೆ ಆಗಿದೆ. ನಾವು ಹೊರಗಡೆ ಹೋಗಿ ಕೆಲಸ ಮುಗಿಸ್ಕೊಂಡು ತುಂಬ ಹೊತ್ತಾದಮೇಲೆ ಚಿಟ್ಟಿನೂ ಕೂಡ ಕರ್ಕೊಂಡು ಮನೆಗೆ ಬಂದ್ವಿ. ಬಂದು ಇವಾಗ ಆಲ್ರೆಡಿ ಆರು ಕಾಲ ಆಯಿತು. ಇವಾಗ ಕಸ ಹೊಡಿಬೇಕಂತ ಅಂದ್ಕೊಂಡೆ, ಲೇಟ್ ಆಗಿಬಿಡ್ತು. ನಾನು ಕೂಡ ಬಂದು ಕೂತ್ಕೊಂಡ್ಬಿಟ್ಟೆ, ಸುಮ್ಮನೆ ನಿದ್ದೆ ಮಾಡೋಣ ಅಂದ್ಕೊಂಡ್ರೆ ಆಗಲಿಲ್ಲ. ಸ್ವಲ್ಪ ಎಡಿಟ್ಸ್ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಮಿಂಚು ಇಲ್ಲಿದ್ದಾಳೆ, ಮಿಟ್ಟು ಅಲ್ಲಿ ಹಾಲು ಕುಡಿತಿದ್ದಾಳೆ, ಚಿಟ್ಟಿ ಇಲ್ಲಿದ್ದಾನೆ. ಚಿಟ್ಟಿ ಸ್ವಲ್ಪ ಹೊಟ್ಟೆನೂ ಹೊತ್ಬಿಟ್ಟಿದೆ. ಆ್ಯಂಡ್ ಇವಳು ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ, ನಮ್ಮಮ್ಮ ಏನು ಮಾತಾಡ್ತಿದ್ದಾರೆ ಅಂತ ಹೇಳಿ. ಸೊ ಇವಾಗ ಸ್ವಲ್ಪ ಹಾಲು ಬಿಸಿ ಮಾಡ್ಕೋಬೇಕು. ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿದೆ ಅಂತ ಅನ್ಸುತ್ತೆ ನನಗೆ. ಹಾಗೆ ಅಲ್ವಾ, ನಿದ್ದೆ ಎಲ್ಲ ಕಡಿಮೆ ನಂದು. ಸೊ ಅದರಲ್ಲೂ ಸ್ವಲ್ಪ ಕಣ್ಣು ಬೇರೆ ಇನ್ಫೆಕ್ಷನ್ ಇದೆ. ನಿದ್ದೆ ಮಾಡಿದ್ರೆ ಓಕೆ, ಒಂದು ಅರ್ಧ ಗಂಟೆ ನಿದ್ದೆ ಮಾಡಿದ್ರೆ ಸಾಕು, ಸಖತ್ತಾಗುತ್ತೆ. ಇವಳನ್ನ ಇವಾಗ ಹೋಗಿ ತೂಗ್ದೆ ಸ್ವಲ್ಪ ಹೊತ್ತು ಮಲ್ಕೊಂತಾಳೇನೋ ಅಂತ ಹೇಳಿ ಮಲ್ಕೊಳ್ಳೇ ಇಲ್ಲ, ಇಂಥ ಸೋಗ್ಲಾಟ ಮಾಡ್ತಾಳೆ. ಜೋಲಿಲಿ ಎದ್ದು ಕುತ್ಕೊಂಡ್ಬಿಟ್ಟಿದ್ಲು, ಹಾಗಾಗಿ ಎತ್ಕೊಂಡ್ಬಂದು ಇವಾಗ ನಿಂತ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಬಿಟ್ಟು ನಾನು ಮನೆ ಎಲ್ಲ ಕಸ ಹೊಡ್ಕೊತೀನಿ. ಹಾಗೆ ಅಡುಗೆ ಮಾಡ್ಕೋಬೇಕು ಇವಾಗ, ಮತ್ತೆ ಜಯಂತ್ ಬೇರೆ ಬಂದ್ಬಿಡ್ತಾರೆ. ಮಿಂಚು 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 ಫುಲ್ ಇಷ್ಟೊಂದು ಆಟ ಆಡಿದ್ಲು. ಒನ್ ಅವರ್ ಆಯ್ತು ಅನ್ಸುತ್ತೆ. ನಾನು ಫುಲ್ ರೆಸ್ಟಲ್ಲಿ ಕುತ್ಕೊಂಡಿದ್ದೆ ಆರಾಮಾಗಿ ಎಡಿಟ್ ಎಲ್ಲ ಮಾಡ್ಕೊತ. ಇವ್ರ ಮನೆ ಪೂರ್ತಿ ಕಚಾಟಿ ಮಾಡ್ಕೊಂಡು ಮೂವರು ಸರಿಯಾಗಿ ಆಟ ಆಡಿದ್ದಾರೆ. ಇವಾಗ ಚಿಟ್ಟಿಗೆ ಸ್ವಲ್ಪ ಡೈ ಅವ್ರು ಹೋಮ್ವರ್ಕ್ ಬರ್ಕೊಳ್ಳೋ ಕೂತ್ಕೊ, ನಾನು ಕೆಲಸ ಮಾಡ್ಕೊತೀನಿ, ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಹೋಮ್ವರ್ಕ್ಗೋಸ್ಕರ ಕೂತ್ಕೊಂಡಿದ್ದೀನಿ. ಇನ್ನು ಪಾತ್ರೆ ಸ್ವಲ್ಪ ಇದೆ, ಬೆಳಗ್ಗೆ ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತೊಳೆದಿದ್ದೆ. ಆಮೇಲೆ ಅಲ್ಲಿ ನೋಡಿ ರೂಮಲ್ಲಿ ಬಟ್ಟೆ ಒಗ್ದಿರೋದೆಲ್ಲ ಹಾಕಿ ಬಂದಿದ್ದೀನಿ, ಅದನ್ನು ಕೂಡ ಮಡ್ಚ್ಕೋಬೇಕು. ಎಲ್ಲ ಸೋಸ್ಕೊಂಡು ಸಣ್ಣಕ್ಕೆ ಹೆಚ್ಕೊಂಡು ಇಲ್ಲಿ ಕೂತಿದ್ದೀನಿ, ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಸೊ ಫಸ್ಟ್ ಸೊಪ್ಪನ್ನೆಲ್ಲ ಹೆಚ್ಚಿ ಇವಾಗ ಸೈಡಿಗೆ ನೀರು ಹಾಕಿ ನೆನೆ ಹಾಕಿಟ್ಬಿಟ್ರೆ ಇನ್ನು ಬೇರೆ ಟೊಮೊಟೊ ಈರುಳ್ಳಿ ಅದೆಲ್ಲ ಜೋಡಿಸ್ಕೊತೀನಿ. ಅಲ್ಲಿ ನೋಡಿ ಹೆಂಗೆ ಆಟ ಆಡ್ತಿದ್ದಾರೆ ಸುಮ್ಮನೆ ಮೂವರು. ಸೊ ಜಯಂತ್ ಜಸ್ಟ್ ಬಂದರು, ಇದನ್ನು ಮಿಂಚು ತೆಗೆದು ಹೋಗಿರೋದು. ಸುಮ್ಮನೆ ಕೂತ್ಕೊಂತಿಲ್ಲ ಪುಟಾಣಿ, ಅಲ್ಲಿಂದ ಇಲ್ಲಿಗೆ ಆಟ ಆಡ್ತಾಳೆ, ಬರ್ತಾಳೆ, ಹೋಗ್ತಾಳೆ, ಕಿತಿಮಿ ಕೆಲಸ ಮಾಡ್ತಾಳೆ. ಮಿ ಮಿಟ್ಟು ಇದು ಮುಚ್ಚಮ್ಮ ಗ್ಲಾಸು, ಇದು ಗ್ಲಾಸ್ ಮುಚ್ಚು. Very good. ಯಾರಂಗೆ ತೆಗ್ದಿದ್ದು?
ಮಿಂಚು ಯಾಕೆ ಏನು ಮಾಡಿದ್ಲು?
ಮಿಚ್ಚು.
ಹ್ಞೂ ಸೊ ನೋಡಿ, ಹಿಂಗೆ ಬರ್ತಾಳ, ಹಿಂಗೆ ಕೈ ಇಡ್ತಾಳ, ಹಿಂಗೆ ತೆಗಿತಾಳ, <laughs> ಅದ್ರಲ್ಲಿ ಏನಾದ್ರು ಇತ್ತು ಅಂತ ತಗೊಂಡು ಆಟಾಡ್ತಾಳ, ಸುಮ್ಮನೆ ಮತ್ತೆ ಹೋಗ್ತಾಳೆ. ತೆಗೆಯಮ್ಮ ತೆಗೆಯಮ್ಮ ಮಿಟ್ಟು, ಮುಚ್ಚೋದು ಮೆಲ್ಲಕ್ಕೆ ಮುಚ್ಚು, ಬೀಗ ಹಾಕ್ಬೇಕು ಅದಕ್ಕೆ. ನಾನೇ ತೆಗ್ದಿದ್ದು ಒಂದು ಇದೇ ಕಿತಿಮಿ ಕೆಲಸ. ಏನು ಮಾಡ್ತಿದ್ದೆ ಮಮ್ಮಿ? ಉಪ್ಪು ಖಾಲಿ ಆಗಿತ್ತು ಅಂತೇಳಿ ತಂದಿಟ್ಟಿದ್ವಿ, ಅದನ್ನು ಫಿಲ್ ಮಾಡ್ತಾ ಇದ್ದಾರಂತೆ. ಚಾ ಮಾಡು ಮಮ್ಮಿ. ಮಮ್ಮಿ ತುಂಬ ತಲೆ ನೋಯ್ತಾ ಇದೆ, ಚಾ ಮಾಡು ಮಮ್ಮಿ.
ಹ್ಞೂ ನಗು ಒಂದ್ಸಲ ಮಾಡು.
ನಾನು ಯಾಕೆ ಹಂಗಂದ್ರು ಅಂದರೆ ಬಂದಾಗಿಂದ ಸ್ವಲ್ಪ ಟೆನ್ಷನಲ್ಲಿದ್ದೆ, ಮಾತಾಡ್ಸಿಲ್ಲ. ಸೊ ಹಂಗಾಗಿ ಸೊ ಮಾತಾಡ್ಸೋಕ್ಕೂ ಬಂದರು, ನಾನು ಸ್ವಲ್ಪ ಟೆನ್ಷನಲ್ಲಿದ್ದೀನಿ ಅಂದೆ. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಂತು, ಇಲ್ಲಿ ಬಂತು ಮಮ್ಮಿ. ನಗ್ತಾ ಇದ್ದೀನಿ.
ನೀನು ನನ್ನ ನಗದೇ ಇದ್ರೆ ಚೆನ್ನಾಗಿರ್ತದ.
ಹ್ಞೂ ಮತ್ತೆ ನಗಲ್ಲ. ಮಾಡು ಮಮ್ಮಿ, ಚಾ ಮಾಡು ಮಮ್ಮಿ, ತಲೆ ತುಂಬ ನೋಯ್ತೈತೆ. ಆಮೇಲೆ ಇವತ್ತು ಚಿಟ್ಟಿ ಸ್ಕೂಲಲ್ಲಿ ಏನು ಮಾಡಿದಾನೆ ಗೊತ್ತಾ? ಆ ಬೇಡಮ್ಮ, ಯಾಕೆ ಬೇಡ? ಆ ಯಾಕೆ ಬೇಡ ಹೇಳು, ಹೇಳ್ತೀನಿ ತಡಿ. ಫ್ರೆಂಡ್ಸ್, ಇವತ್ತು ಚಿಟ್ಟಿ ಏನು ಮಾಡಿದಾನೆ ಸ್ಕೂಲಲ್ಲಿ ಅಂದರೆ, ಬೇಡ ಯಾಕೆ ಹೇಳು, ಮಾಡ್ತೀನಿ ಸರಿ ಹಂಗೆ.
ಬೇಡ. ಬೇಡ. ಹೇಳಮ್ಮ.
ಏನು ಹೇಳ್ಬೇಕು ಹೇಳ?
ಹೇಳು.
ಚಿಟ್ಟಿ ಇವತ್ತು ಸ್ಕೂಲಲ್ಲಿ ವಾಶ್ರೂಮ್ಗೆ ಹೋಗ್ಬಿಟ್ಟಿದ್ದಾನೆ ಬಟ್ಟೆಲೆ, ಪಾಪ. ಅಪ್ಪಾಜಿ ಎಲ್ಲರಿಗೂ ಒಂದು ಆ ಥರ ಆಗುತ್ತೆ ಬಿಡು, ಏನು ಹಚ್ಕೋಬೇಡ. ಸೊ ಅವನು ಅದರಿಂದ ಹೊರಗೆ ಬರೋದಕ್ಕೆ ಎಷ್ಟೋ ತಗೊಂಡ ಗೊತ್ತಾ ಮಮ್ಮಿ, ಬೇಗ ಮಾತಾಡಲಿಲ್ಲ. ಆಮೇಲೆ ನಾವೇ ಸಮಾಧಾನ ಮಾಡಿದ್ವಿ. ಪಾಪ ಅವನಿಗೆ ಅರ್ಜೆಂಟ್ ಬಂದ್ಬಿಟ್ಟಿದೆ, ಹೇಳೋದಕ್ಕೆ ನಾಚ್ಕೊಂಡಿದ್ದಾನೆ, ಹಾಗಾಗಿ ಬಟ್ಟೆಲೆ ಮೋಷನ್ ಮಾಡ್ಕೊಂಡ್ಬಿಟ್ಟಿದ್ದ. ಅಮ್ಮ ಸ್ಕೂಲಿಗೆ ಹೋಗಿ ಕ್ಲೀನ್ ಮಾಡಿಸ್ಕೊ ಕ್ಲೀನ್ ಮಾಡಿ ಅವನ್ನ ಕರ್ಕೊಂಡು ಬಂದು, ಸೊ ಅಮ್ಮನ ಮನೆಗೆ ಹೋಗಿ ಹಂಗೆ ಇಲ್ಲಿ ಕರ್ಕೊಂಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗ್ ಮಾಡ್ತಾಳೆ ನೋಡಿ, ಪಪ್ಪ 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 ಅನ್ಕೊಂತ. ಟಾರ್ಚ್ ಆಫ್ ಮಾಡು, ತಡಿ ತಡಿ ತಡಿ, ಮಿಟು ಬಿಡೆ, ಅವಳನ್ನ ನಡೀತಾಳೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ವಾವ್ ಸೂಪರ್. ಮಿಂಚ್ ಮಿಟು ಮಿಟು, ಹ್ಞೂ ಹಾಂ ಇವಾಗ ಕರಿ ಮಮ್ಮಿ.
ಕೈ ಬಿಡು, ಕೈ ಬಿಡು.
ಅವ್ರ ಅಕ್ಕ ಫುಲ್ ಕೇರು, ಎಲ್ಲಿ ಬೀಳ್ತಾಳೋ ಅಂತ ಕೈ ಹಿಡ್ಕೊಂತಾಳೆ. ಬಾ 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 ಬಾ
ಬಾ ಬಾ, ಮುಂದಕ್ಕೆ ಬಾ, ಜಲ್ದಿ ಬಾ.
ಮಮ್ಮಿ ಮಮ್ಮಿ ನೀನು ಇಲ್ಲಿ ಬಾ ಮಮ್ಮಿ. ಅಲ್ಲಿ ಅವ್ರ ಅಪ್ಪಚ್ಚಿನೇ ಕರೀತಾಳೆ. ಮಮ್ಮಿ ನೀನು ಇಲ್ಲಿ ಬಾ, ಅವಳು ನೀ ಈ ಪೊಸಿಷನಲ್ಲಿ ನಿಲ್ಲಿಸ್ ನಿಲ್ಲಿಸ್ ಬಾ, ನಿಲ್ಲಿಸ್ ಬಾ.
ಲ ಲೈ ಲೈ ಲೈ.
ಮಿಂಚು ಲೈ ಲೈ ಮಿಂಚು ಮಿಂಚು ಲೈ. ಹಾಂ the the
ಬಾ.
the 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 the.
ಇಬ್ರು ಕೈ ಹಿಡ್ಕೊಂಡು ಇಲ್ಲಿವರೆಗೂ ನಡ್ಕೊಂಡ್ ಬಂದಿದ್ದಾಳೆ. ಅವಳೊಬ್ಳೆ ಬರ್ತಿದ್ಲು, ಹೋಗ್ರೋ. ಹಾ ನೀವು ಮಾಡೋದು ಒಂದೊಂದಲ್ಲ ನೋಡು, ಎಷ್ಟು ಚೆನ್ನಾಗಿ ಬರ್ತಿದ್ಲು ಗೊತ್ತಾ ಅವಳು. ಕಿತಿಮಿ ಕಿತಿಮಿ ಕೆಲಸ. ಬಿಟ್ರಿ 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 ಅವಳನ್ನ ಬಿಟ್ರಿ ಅವಳನ್ನ ಬಿಟ್ರಿ. ಅವಳು ಅಲ್ಲಿಂದ ಎಷ್ಟು ಚೆನ್ನಾಗಿ ನಡ್ಕೊಂಡ್ ಬರ್ತಿದ್ಲು. ಅಕ್ಕ ಅಣ್ಣಂದು ಅಷ್ಟು ಕೇರು, ಚಡ್ಡಿ ಹಿಡ್ಕೊಂಡಿದ್ದಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಬೀಳಲ್ಲ ಬಿಡಮ್ಮ ನಿಮ್ಮ ತಂಗಿ. ಅಯ್ಯೋ ಅಯ್ಯೋ ಕೇರ್.
ನಿಮ್ಮ ಅಮ್ಮ ಏನ್ ಮಾಡಕತ್ತ?
ಅಡುಗೆ ಮಾಡ್ತಾ ಇದ್ದೈತೆ.
ಅಡ್ಗೆ ಮಾಡಕತ್ತೀಯ?
ಹಾ, ಅವನು ನಾಚ್ಕೊಂಡ್ಬಿಟ್ಟಿದ್ದಾನೆ ಚಿಟ್ಟಿ.
ಹೇಳು.
ಹಾ, ಅಯ್ಯ, ಅದಕ್ಕೇನ್ ಮಾಡ್ಬೇಕವ, ಪಾಪ ಸಣ್ಣ ನಾನು ಒಟ್ನಾಗ ಏನ್ ಮಾಡಕ್ಕಾಗಲ್ಲ. ಹಾ, ಅವರು ಅವನೇ ಅಂತಲ್ಲ, ನಾವೇ ತಡ್ಕೊಳಕ್ ಆಗಲ್ಲ ದೊಡ್ಡವ್ರು ಎಲ್ಲ.
ಹ್ಮ್.
ನಾವು ನಾವು ಹಂಗೆಲ್ಲ ಮಾಡಿಲ್ಲ ಇವನು.
ಏನ್ ಮಾಡಿಲ್ಲ?
ಅಲ್ಲ ತಡಿ.
ಹ್ಮ್.
ಅಮ್ಮ, ಅಮ್ಮಾಜಿ.
ಏನತ್ತೆ?
ಅಲ್ಲ, ಅವ್ನ್ ಮಾಡಿಲ್ಲ ಅಂತ ಅದಕ್ಕ.
ಅಲ್ಲ.
ಯಾವಾಗ ಮಾಡಿದಂತೆ?
ಅಲ್ಲ ಅಮ್ಮಾಜಿ.
ಆ.
ಪಪ್ಪ ಸೆವೆನ್ ಕ್ಲಾಸ್ ಇದ್ದಾಗ
ಹಾ.
ಶೆಡ್ ಶೆಡ್ಡೆ ಕಕ್ಕ ಮಕ್ಕಂದಿತ್ತ.
ಏ, ಯಾವಾಗ ಮಾಡಿಲ್ಲಪ್ಪ ಅವ್ನಂಗ. ಒಬ್ರು ಮಾಡಿಲ್ಲ ಅವ್ರಂಗ.
ಮತ್ ಮಾಡಿರಂತ ಪಪ್ಪ.
ಇಲ್ಲ. ಏ, ಪಪ್ಪ ಹೇಳಿನ ನಿನಗೆ?
ಹ್ಞೂ.
ಇಲ್ಲ, ಯಾವಾಗ ಮಾಡಿಲ್ಲಪ್ಪ. ಹ್ಮ್.
ಅವನು ನಾಚ್ಕೊಂಡಿದ್ನಲ್ಲ, ಅದಕ್ಕೆ ಹೇಳ್ದೆ ನಾನು ಮಾಡ್ಕೊಂಡಿದ್ದೆಪ್ಪ.
ಅದ್ಕ ಮಾತಾಡಿದ್ನ, ಅದ್ಕ ಕೇಳಿದ್ ನಾನು ಪಪ್ಪ ಮಾಡ್ಕೊಂಡಂತ ಅಂತ.
ಹ್ಞೂ.
ಮಾತಾಡೇ ಇಲ್ಲತ್ತೆ ಅವನು, ಒಂದೆರಡು ತಾಸು ಮೂರ್ ತಾಸು ಮಾತಾಡೇ ಇಲ್ಲ. ಒಟ್ನ ಓದಿತೇನೋ ಅಂದ್ರೆ ಹ್ಞೂ.
ಅವನ ಯಾವಾಗ ಅಲ್ಲ, ಯಾವಾಗ ಹಂಗ್ ಮಾಡ್ಕೊಂಡಿಲ್ಲಲ್ಲ, ಒಂಥರ ನಾಚಿಕೆ ಆದಂಗ ಆಗ್ಬಿಟ್ಟೈತ ಅವನಿಗೆ.
ಆ ಅತ್ತೆ ಮನೇಲೆ ಮನೇಲೆ ಬಚ್ಚಲು ಬಾಗಿಲು ತೆಗೆದು ಸ್ನಾನ ಮಾಡಲ್ಲ ಅವನು.
ಹಾ.
ಅಷ್ಟು ನಾಚ್ಕೊಂತಾನೆ ಪಾಪ. ಅವನಿಗೆ ಅಲ್ಲಿ ಸ್ಕೂಲಲ್ಲಿ ಶೇಮ್ ಆಗ್ಬಿಟ್ಟಿದೆ.
ಜರಿಗೆ ಮಿಟ್ಟಿ.
ಅವ್ನಿಗೆ ಒಂಥರ ಅಸಹ್ಯ ಆದಂಗ ಆಗ್ಬಿಟ್ಟತಿ ಪಾಪ.
ಆ ಅದಕ್ಕೆ ಅಯ್ಯೋ ಮ- ಹೊಟ್ಟೆ ನೋವೇನೋ ಅಂತಂದ್ರೆ ಹ್ಞೂ, ಹೇಳಕ್
ಜರಿಗೆ ಎಗುರ್ಕಂಡ್ ಜರಗಿಂದ.
ಏನಂತಾನೆ?
ಬರ್ಲಿಲ್ಲ, ಹ್ಞೂ, ಎದ್ರಕಂಡಿಯಾ, ಹ್ಞೂ.
ಏನು? ಏ, ಅಕ್ ಮಾತಾಡ್ತಾಳ ಚಿಟ್ಟಿ.
ಆ.
ಅಕ್ಕ, ಅಮ್ಮಕ್ಕ.
ಅಮ್ಮಕ್ಕಂತ್ರ ಮಾತಾಡು.
ಹಲೋ ಹಲೋ,
ಆರಾಮೇನ್ ಚಿಟ್ಟಿ?
ಹ್ಞೂ.
ಅಯ್ಯಯ್ಯೋ, ವಾಯ್ಸೇ ಬರಲ್ಲ. ಮಾತಾಡ್ರಪ್ಪ, ನಂದು ಅಲ್ಲಿ ಶಿಳ್ಳೆ ಹೊಡಿತಿದೆ ಕುಕ್ಕರ್.
ಮಾತಾಡ್ತಾ.
ಫ್ರೆಂಡ್ಸ್, ಊಟಕ್ಕೆ ಅನ್ನ ಸಾರು ಆಗಿತ್ತು ಆಲ್ರೆಡಿ. ನಾವು ಊಟ ಮಾಡಿ ತುಂಬ ಹೊತ್ತಾಯಿತು. ಇನ್ನು ವ್ಲಾಗಲ್ಲಿ ತೋರ್ಸೋದಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಹೆಡ್ಡೇಕ್ ಮಾಡಿಬಿಡ್ತಾರೆ. ಇಲ್ಲಿ ನೋಡಿ, ಹಾಸ್ಕೊಂಡಿದ್ದಾಯ್ತು ಆಲ್ರೆಡಿ. ಯಾಕೆ ಬೇಗ ಹಾಸ್ಕೊಂತೀವಿ, ಊಟ ಆಗಿದ ತಕ್ಷಣ ಹಾಸ್ಕೊಂಡು ಮಕ್ಕಳನ್ನ ಬಿಟ್ಬಿಡ್ತೀವಿ, ಯಾಕಂದರೆ ಫುಲ್ ಸ್ಟ್ರೆಸ್ ಆಗಿಬಿಟ್ಟಿರುತ್ತೆ. ಅಟ್ಲೀಸ್ಟ್ ಆಟಾಡ್ತಾರೆ, ನಮಗೆ ಕಾಟ ಕೊಡಲ್ಲ ಅಂತೇಳಿ. ಹಾಗೆ ಇವತ್ತು ಇವಾಗ ಆಲ್ರೆಡಿ ತುಂಬ ಲೇಟ್ ಆಗಿದೆ. ಬಟ್ ಜಯಂತ್ ಏನಂದರೆ ಬಸ್ಸಿಗೆ ಅವ್ರದ್ದು ಬಾಕ್ಸ್ ಇಡೋದಕ್ಕೆ ಹೋಗ್ತಾರೆ. ಮೂರು ದಿನಕ್ಕೊಮ್ಮೆ, ನಾಲ್ಕು ದಿನಕ್ಕೊಮ್ಮೆ ಹತ್ತು ಗಂಟೆಗೆ ಹೋಗಿ ಬಂದುಬಿಡ್ತಾರೆ. ಸೊ ಆ ಥರ ಇವಾಗ ಹೋಗಿದ್ದಾರೆ, ಏನು ಕೆಲಸ ಇಲ್ಲ. ನಾನು ಇವಾಗ ಅನ್ನನ ರುಬ್ಬಿ ಇಟ್ಕೊಂಡಿದ್ದೀನಿ, ಮಿಂಚು ತಿನ್ನಿಸ್ಬೇಕು ಅಂತ ಹೇಳಿ. ಆಗಲೇ ಮಲ್ಕೊಂಡ್ಬಿಟ್ಲು, ಮತ್ತೆ ಎದ್ರೆ ಊಟ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಇವಾಗ ಎದ್ದು ಒಂದ್ಸರಿ ಮೋಷನ್ಗೆ ಹೋಗಿ ಬಂದು ತಲೆ ತಿಂದು ಇವಾಗ ನೋಡಿ ಹೆಂಗೆ ನಿಂತ್ಕೊಂಡಿದ್ದಾಳೆ. ಸೊ ಫುಲ್ ಆಟ ಇವಾಗ ಅವ್ರದ್ದು. ಹಾಗಾಗಿ ಆಟ ಆಡ್ಕೊತ ತಿಂತಾಳೆ ಅಂತ ಹೇಳಿ ಇವಾಗ ತಿನ್ನಿಸ್ಕೊತ ಇರ್ತೀನಿ ನಾನು. ಸೊ ಫ್ರೆಂಡ್ಸ್, ಇದು ನಮ್ಮದು ಇವತ್ತಿನ ದಿನ ಹಿಂಗಿತ್ತು. I think ಹೆಂಗೆ ಅನ್ನಿಸ್ತಿದೆ ನಿಮಗೆ ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ವ್ಲಾಗ್ಸ್ನ. ನಮ್ಮ ಡೈಲಿ ಇನ್ನು ಮಕ್ಕಳ ಬಗ್ಗೆ ಆಗಿರ್ಬೋದು, ನಮ್ಮ ಬಗ್ಗೆ ಆಗಿರ್ಬೋದು, ನಮ್ಮ ಲೈಫ್ ಹೆಂಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅನ್ಕೊತಿದ್ದೀನಿ. ನಾಳೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಸೊ ಅದನ್ನು ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಮಾಡ್ಕೊತೀನಿ. ಹಾಗೆ ಲಾಗಲ್ಲಿ ಕೂಡ ಶೇರ್ ಮಾಡ್ಕೊತೀನಿ ಏನು ಎಂತ ಅಂತೇಳಿ. ಸೊ ಒಬ್ರಿಗೆ ಮೀಟ್ ಮಾಡೋದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. I hope next ವ್ಲಾಗಲ್ಲಿ ಅದೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿಗೆ ಇಲ್ಲಿ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ನಾಳೆ ಬೆಳಗ್ಗೆ ಇದ್ದರೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day.